ಆತ್ಮೀಯ ರೈತ ಬಾಂಧವರೇ, ನಾನು ನಿಮ್ಮ ಸಂಜನಾ ಆಗ್ರೋ ಟ್ರೇಡರ್ಸ್ ಮಂಜುನಾಥ್. ಇವತ್ತು ಇದು ಹಾವೇರಿ ಜಿಲ್ಲೆ ತಾಲೂಕು,
ಹಾಂ, ಅವೇ
ಹಾವೇರಿ ತಾಲೂಕು.
ಹಾವೇರಿ ತಾಲೂಕು ಕುರುಬಗೊಂಡದಲ್ಲಿದ್ದೀನಿ.
ಕುರುಬನ್.
ಏನಪ್ಪ ಹೆಸರಿನಿಂದ?
ಕರಬಸನಗೌಡ.
ಪರವಸಗೌಡ. ಇವ್ರ ತಂದೆಯವ್ರು ಮಲ್ಲನಗೌಡ ಅಂತ. ಅವರು ನಮಗೆ ಸೀನಿಯರು, ಆದರೆ ಭಾಳ ಆತ್ಮೀಯತೆ ಐತೆ. ಏನು ಓದ್ಕೊಂಡಿರಿ?
ನಾವು BCA ಮಾಡೇವಿ ಸರ್.
BCA ಕಂಪ್ಲೀಟ್ ಆಯ್ತಾ?
ಹಾಂ ಹಾಂ, ಕಂಪ್ಲೀಟ್ ಆಯ್ತು.
ಓಕೆ, ಮುಂದೆ ಏನು ಮಾಡ್ಬೇಕಂತ ಇದೆಯಾ?
ಹಾಂ, ಈಗ ಹರ್ಬಲ್ ಲೈಫ್ ಒಳಗೆ ಜರ್ನಿ ಮಾಡತ್ತೀನಿ ಸರ್.
ಹಾಂ,
ನೆಕ್ಸ್ಟ್ ಈಗ ಮತ್ತೆ ಬೇರೆ ಬೇರೆ ಪ್ಲ್ಯಾನಿಂಗ್ ಅದಾವೆ, ಮಾಡ್ತೀನಿ.
ಏನು ಪ್ಲಾನಿಂಗ್ ಐತೆ?
ಈಗ ಬೆಂಗಳೂರಲ್ಲಿ ಒಂದು ಜಾಬ್ ನೋಡ್ತಿದ್ದೀನಿ ಸರ್.
ಹ್ಞೂ, ಮತ್ತೆ ಅದ್ರ ಬಿಟ್ಟು?
ಹ್ಞೂ, ಅಷ್ಟೇ ಸರ್. ಈಗ ಇವೆರಡು ಮ್ಯಾನೇಜ್ ಮಾಡ್ತೀನಿ ಸರ್ ಫಸ್ಟ್.
ಓಕೆ ಓಕೆ.
ಹ್ಞೂ,
ನಾನು ಡಿಗ್ರಿ ಕಾಲೇಜ್ ಲೆಕ್ಚರಾಗಿ 8 ವರ್ಷ ಪಾಠ ಮಾಡಿದ್ದೀನಿ.
ಹಾಂ
ಹೈಸ್ಕೂಲ್ ಟೀಚರ್ಗಳಿಗೂ ಅಸೆಸ್ಮೆಂಟ್ ಆಗಿ ಇನ್ಸ್ಪೆಕ್ಷನ್ ಮಾಡಿದ್ದೀನಿ.
ಹಾಂ
ನಂಗೆ ಅಪ್ ಟು 1ನೇ ತರಗತಿಯಿಂದ ಹಿಡಿದು MScವರೆಗೂ ಇಂಜಿನಿಯರಿಂಗ್ ಕಾಲೇಜಾಗಲಿ ಎಲ್ಲ ಕಾಲೇಜ್ಗಳನ್ನು ನನಗೆ ಸಿಕ್ಕಿರೋ ಸೀಮಿತ ಅವಕಾಶಗಳಲ್ಲಿ 8 ವರ್ಷದಲ್ಲಿ ಎಲ್ಲ ಜರ್ನಿ ಮಾಡಿದ್ದೀನಿ.
ಹಾಂ
ಅದು ಯಾಕೆ ಬೋರ್ ಹೊಡೆಯಕತ್ತು, ಹೆಂಗೆ ಹೊಡೆಯಕತ್ತು ಅಂದ್ರೆ, ಒಂದು ದುರದೃಷ್ಟವಾಗಿ ಹತ್ತತ್ರ ಬಂದು ಪರ್ಮನೆಂಟ್ ಜಾಬ್ ಆಗಲಿಲ್ಲ ಒಂದು.
ಹಾಂ ಹಾಂ ಹಾಂ, ಹೌದು ಹೌದು.
ಎರಡನೇದು ದುಡ್ಡು ಕೊಟ್ಟು ಹೋಗೋದಾಗಿದ್ರೆ ಯಾವಾಗ ಹೋಗ್ಬಿಡ್ತಿದ್ದೆ, ಅದಾಗಲಿಲ್ಲ. ನನ್ನ ವೈಯಕ್ತಿಕ ಹೇಳ್ತಾ ಇರೋದು.
ಹಾಂ
ಎರಡನೇದು ನನ್ನ ಒಂದು ಏನೋ ಜೀವನದ ಕರ್ಮ ಅಂತ ಅಂತ ಕರಿತೀವಲ್ಲ, ಜನ್ಮಭೂಮಿ ಕರ್ಮಭೂಮಿ ಅಂತೀವಲ್ಲಪ್ಪ, ನನ್ನ ಕೆಲಸ ಇಲ್ಲೇ ಐತೆ, ಅದಕ್ಕೋಸ್ಕರ ಅವು ಯಾವ ಆಗಲಿಲ್ಲ ಅಂತ ನಾನು ಅನ್ಕೊಂಡೆ.
ಹಾಂ ಸರ್. ಹಾಂ,
ಬಟ್ ನಿನಗೆ ಯಾಕೆ ನಿನ್ನ ಪರ್ಸ್ನಲ್ ಕೇಳಿದೆ ಅಂದ್ರೆ, ಒಂದು 2 ಎಕರೆ ಅಡಿಕೆ ತೋಟ ಇದ್ಬಿಟ್ರೆ ನೌಕರಿ ಅವಶ್ಯಕತೆನೇ ಇಲ್ಲ ಇವತ್ತಿನ ರೇಟಿಗೆ.
ಇಲ್ಲ ಸರ್, ಅಂದರೆ ಈ ನಾವು ಇಬ್ರು ಅದಾವಲ್ಲ.
ಆಗಲಿ, ಇವತ್ತಿನ ರೇಟಿಗೆ 2 ಎಕರೆ ಅಡಿಕೆ ತೋಟ ಇದ್ದರೆ ಸಾಕು.
ಹಾಂ,
ಆಮೇಲೆ ಇನ್ನೊಂದು, ಹೊಲ ಗದ್ದೆ ಇದ್ದರೆ ಅಂದರೆ ಮಳೆ ಮೇಲೆ ಡಿಪೆಂಡು.
ಹೌದು.
ಬಟ್ ಮೇನು ವಾಟರ್ ಸೋರ್ಸ್ ಚೆನ್ನಾಗಿತ್ತು ಅಂತ ಅಂದರೆ ಏನು ಸಮಸ್ಯೆ ಆಗಲ್ಲ. ವಾಟರ್ ಸೋರ್ಸ್ ನಮಗೆ ಚೆನ್ನಾಗೈತಪ್ಪ ಅಂತ ಅಂದರೆ ಈ ನೌಕರಿ ಮಾಡ್ಬೇಕು, ಎಲ್ಲೇ ಇದ್ಕೊಂಡು ಅಪ್ಪ ಅಮ್ಮನ ಬಿಟ್ಟು ಅಲ್ಲಿ ಹೋಗಿ ಬದುಕೋದ್ಕಿಂತ ಇಲ್ಲೇ ಅದೇ ಎಜುಕೇಷನ್ ಇಟ್ಕೊಂಡು ಈಗೇನು ವರ್ಲ್ಡ್ ಆಗೈತೆ ಪ್ರಪಂಚ, ಬೆಂಗಳೂರಾಗಿದ್ದೇ ಕಾರ್ಪೊರೇಟ್ ಕೆಲಸ ಮಾಡ್ಬೇಕು, ಇಂಜಿನಿಯರ್ ಕೆಲಸ ಮಾಡ್ಬೇಕು ಅಂತ ಇಲ್ಲ, ಇಲ್ಲಿ ಅವಶ್ಯಕತೆ ಇರೋ ಜನರಿಗೆ ಇಲ್ಲಿ ಮಾಡ್ಬೋದು.
ಹಾಂ ಹಾಂ
ಹಂಗೆ ನಿಮ್ಮ ಬದುಕನ್ನು ಕಟ್ಕೊಬೇಕು. ನಾನು ಹೇಳೋದು ಅರ್ಥ ಆಯ್ತಾ?
ಹಾಂ ಹಾಂ ಸರ್.
ಹಾಂ, ಇಲ್ಲಪ್ಪ ನನಗೆ ಸ್ವಲ್ಪ ದಿನಗಳು ಈ ಊರು ಸವಾಸನೆ ಬೇಡ ಅಂದ್ರೆ ಹೋಗಿ ಬೆಂಗಳೂರಾಗ ಆರಾಮಾಗಿರು.
ಹಾಂ,
ಓಕೆ, ನಿನ್ನ ಪರ್ಸ್ನಲ್ ಒಳ್ಳೇದಾಗಲಿ, ನಿನ್ನ ಡಿಸಿಷನ್ ಸರಿ ಐತೆ.
ಬೇರೆ ಫಸ್ಟಿಗೆ ಊರಲ್ಲೇ ಇದ್ದಿದ್ದಿಲ್ಲ ಸರ್, ನಾನು ಈಗ ಊರಿಗೆ ಬಂದೀನಿ ಸರ್. ಹಾಂ
ಅದಕ್ಕೆ ನಾನು ಹೇಳಿದೆ, ನಾವು 60-70 ವರ್ಷ ಬದುಕಬೇಕಾಗ್ಲಿಲ್ಲ, ನಾವು ಬದುಕೋದೇ ಇನ್ನೊಂದು 30 ವರ್ಷ, ಅಲ್ಲೇ 30 ವರ್ಷ ಕಳೆದಿರ್ತೇವೆ.
ಹಾಂ
ಆ 30 ವರ್ಷ ಅಪ್ಪ ಅಮ್ಮ ಅಣ್ಣ ತಮ್ಮ ಇವ್ರ ಜೊತೆ ಚೆನ್ನಾಗಿ ಬದುಕಬೇಕು. ಬದುಕಕ್ಕೆ ಏನು ಬೇಕಂದ್ರೆ ಸ್ವಲ್ಪ ದುಡ್ಡು ಬೇಕು ಎಕನಾಮಿಕಲಿ.
ಹಾಂ
ಅದನ್ನ ನಾವು ಇಲ್ಲೇ ಸ್ಥಳೀಯವಾಗಿ ಮಾಡ್ಕೊಂಡು ಮಾಡ್ಬೋದು. ನಾನು ಬೆಂಗಳೂರಲ್ಲಿ ಲೆಕ್ಚರ್ ಆಗಿದ್ದೇನೆ.
ಹಾಂ,
ನನಗೆ ಹೆಂಗೆ ಅನ್ಸ್ಬಿಡ್ತು ಅಂತಂದ್ರೆ ದುಡ್ಡು ದುಡಿಯೋಕೆ ಅಷ್ಟು ದೂರ ಹೋಗ್ಬೇಕಂತ ಬಿಟ್ಟು ಬಂದೆ ನಾನು. ಇಲ್ಲೇ ಇದ್ದು ಸ್ಥಳೀಯವಾಗಿ ಮಾಡಿದ್ದೇನೆ. ಅದು ನಿಮ್ಗೆ ಒಳ್ಳೇದಾಗಲಿ.
ಹೌದು. ಹಾಂ,
ಹೌದಾ? ಈಗ ನಾನು ನೋಡಿ, ಇದು ಅಡಿಕೆ ತೋಟ ಎಷ್ಟು ವರ್ಷದ ಇದು?
5 ವರ್ಷ ಸರ್.
5 ವರ್ಷ.
ಹಾಂ,
ಎಷ್ಟು ಕ್ವಿಂಟಲ್ ಅಡಿಕೆ ಆಗೈತೆ?
ಈಗ ಒಂದು 26 ಕ್ವಿಂಟಲ್ ಬಂದೈತೆ ಸರ್, ಇನ್ನೊಂದು 5-6 ಕ್ವಿಂಟಲ್ ಬರ್ತೈತೆ.
5-6 ಅಂದ್ರೆ ಅಲ್ಲಿ ಒಂದು 33-35 ಕ್ವಿಂಟಲ್ ಮ್ಯಾಕ್ಸಿಮಮ್.
35 ಕ್ವಿಂಟಲ್. ಹಾಂ
ನೋಡಿ ರೈತ ಬಾಂಧವರು, ಯಾಕೆ ಹೇಳ್ತೇನೆ ಅಂದ್ರೆ, ಇವ್ರ ತಂದೆಯವರು ಮಳೆಗಾಲದಲ್ಲಿ ಒಂದೇ ಸರಿ ಔಷಧಿ ತಗೊಂಡು ಸಿಂಪಡಣೆ ಮಾಡಿದ್ರು. ಅವ್ರದ್ದು ಇಡೀ ಅಲ್ಲೇ ಇದಲ್ಲ, ಅವ್ರು ಹೇಳ್ರಿ, ಮಳೆಗಾಲ ಒಂದ್ಸರಿ ಬಂದಿದ್ರಲ್ಲ, ಒಂದೇ ಸರಿ ಬಂದಿದ್ರಿ.
ಅವು ಒಂದು ಸಲ ಬಂದಿದ್ದು ರೀ ನಾವು. ಹೊಳ್ಳಿ ಈಗ ಮತ್ತೆ ತಂದೇವೆ ರೀ ಔಷಧಿ ಔಷಧಿ.
ಹಾಂ, ತಂದಿರಿ. ಅಂದ್ರೆ ಮಳೆಗಾಲ ಒಂದ್ಸರಿ ಔಷಧಿ ಹೊಡೆದಿದ್ರು, ತಗೊಂಬಂದು ಮತ್ತೇನು ಹೊಡೆದಿಲ್ಲ.
ಹ್ಞೂ.
ಇದು ಇಷ್ಟು ಇಳುವರಿ
ಹ್ಞೂ.
ಹ್ಞೂ, ಇಳುವರಿ ಬಂತು.
ನಿಮಗೆ ತೋಟ ಚೆನ್ನಾಗಿ ಬಂದತ್ತಂತ ನೀವು ಹೇಳ್ತಾ ಇದ್ದೀರಲ್ವಾ?
ಹೌದು ರೀ.
ಹಾಂ
ನಾನೇನು ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಇವರು ಇನ್ನೂ ಸ್ವಲ್ಪ ಏನು ಇದು ಸೆಟ್ಟಿಂಗ್ಸ್ ಆಗತ್ತಲ್ಲ, ಇಲ್ಲಿ ಕಾಣುತ್ತೆ, ಅದ್ರ ಮ್ಯಾಲಿದ್ದು ಹಿಡಿಬೇಕಾಗಿತ್ತು. ಆ ಮಳೆಗಾಲದಲ್ಲಿ ಇನ್ನೊಂದು ಟೈಮ್ ಸಿಂಪಡಣೆ ಮಾಡೋಕಾಯ್ತು.
ಅದೇ ರೀ.
ಯಾಕಂದ್ರೆ ಇವರಿಗೆ ಮೊಬೈಲ್ ಮೀಟ್ ಮಾಡ್ರಿ, ಇವ್ರಿಗೆ ಏನಾಯ್ತು ಅಂದ್ರೆ ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲ. ಯಾಕಂದ್ರೆ ಅಡಿಕೆ ಬೆಳೆಯೋದು ಈ ಬಯಲುಸೀಮೆ ಹೊಸದು, ಅನುಭವ ಇಲ್ಲ, ನಾಲೆಡ್ಜ್ ಇಲ್ಲ. ಅದಕ್ಕೆ ಏನಾಗ್ಬಿಡುತ್ತೆ ಅಂದ್ರೆ ಸ್ವಲ್ಪ ಡ್ರಾಪ್ ಔಟ್ ಆಗೈತಿ, ಇಲ್ಲ ಅಂತಲ್ಲ. ನಿಮ್ಮ ತಂದೆಯವ್ರ ಅಂಗಡಿ ಬಂದ ಹೇಳಿದ್ರಪ್ಪ, ಎಲ್ಲ ಊರ್ ಜನ ಬರೀ ಒಂದು 7-8 ಕ್ವಿಂಟಲ್ ಅಡಿಕೆ ಅಂದಾಜು ಕಟ್ಟಿದ್ರು.
ಹಾಂ ಹಾಂ ಹಾಂ
ಈ ಸರಿ ನನಗೆ ಅಲ್ಲಿ ಬಂದಾಗ ಹೇಳಿದ್ರು ಅವ್ರು 18 ಕ್ವಿಂಟಲ್, ಮತ್ತು ಈಗೆಲ್ಲ ತಗೊಂಡೋಗಿದ್ರೆ 26 ಕ್ವಿಂಟಲ್ ಆಗೈತೆ ಅಂತ ಅಂದೆ, 33 ಕ್ವಿಂಟಲ್.
ಹಾಂ
ಬಟ್ ಅಲ್ಲಿಂದ ನನ್ನ ಮೇಲೆ ತುಂಬ ಬಿಲೀವ್ ಬಂತು, ಮತ್ತೆ ಬಂದಿದ್ರು.
ಹಾಂ.
ಅದು ಕರೆಕ್ಟಾಗಿ ಒಂದು ರೈತರಿಗೆ, ನಾ ರೈತರಿಗೆ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಸಸಿ ತೋಟ ಇದು ಹೊಸ ತೋಟ, ನೀರು ನಿಲ್ಲದೇ ಇಲ್ಲ, ಮತ್ತೆ ಏನು ಸಾರಿ ನೀರಲ್ಲಕ್ಕಿಂತ ಕಾಯಿ ನಿಲ್ಲದೇ ಇಲ್ಲ, ಕಚ್ಚಿ ಬೀಳ್ತವೆ, ಅದೆಲ್ಲ ಸುಳ್ಳದು. ಇದು ಅದಕ್ಕಾಗಿನೇ ಬಂದು ಜೀವಂತವಾಗಿ ಇವ್ರ ಎದುರಿಗೇನೆ ನಿಮಗೆ ನೋಡಿ ಹೇಳ್ತಾರದು. ನೋಡ್ತಕ್ಕಂಥ ರೈತ ಬಾಂಧವರಿಗೆ ಸಕಾಲದಲ್ಲಿ ಕರೆಕ್ಟಾಗಿ ಔಷಧಿ, ಒಂದು ಕಾಯಿ ಬಿಡ್ತಾ ಅದೇನಾದ್ರು ರೋಗ ಬಂತ, ಅದು ಶಿಲೀಂಧ್ರದಿಂದ, ಬ್ಯಾಕ್ಟೀರಿಯಾದಿಂದ, ಮತ್ತೆ ಫಂಗಲ್ ಅದೇನೋ ಕೀಟದಿಂದನೇ ಬಂದಿರ್ತತ್ ರೋಗ. ಅವಾಗ ಸಂಬಂಧಪಟ್ಟ ಸಿಂಪಡಣೆ ಮಾಡ್ಬಿಟ್ರೆ ರೋಗ ಹರಿದೇ ಹರಿತೈತೆ. ಪರಿಹಾರ ಅಂದ್ರೆ ಏನೋ ಸಮಸ್ಯೆ ಹೆಂಗ್ ಬರ್ತತ್ತೋ ಅದಕ್ಕೆ ಪರಿಹಾರ ನಾವು ಅದಕ್ಕೆ ಕಂಡ್ಕೊಂಡಾಗ ಮತ್ತೆ ಅದು ಸರಿ ಆಗ್ಲೇಬೇಕಲ್ಲ. ಆ ಮಾನದಂಡಲ್ಲಿ ಹೇಳೋದು ನೋಡಿ, ಸರಿಯಾಗಿ ಮಾಡಿದ್ರೆ ಇದೇ ನೈಜವಾದ ಉದಾಹರಣೆ ಇದಕ್ಕೆ. ಮತ್ತೆ ನಮ್ಮ ಬಗ್ಗೆ ಏನ್ ಹೇಳ್ತೀಯಪ್ಪ ನೀನು?
ಏನಿಲ್ಲ ಸರ್, ಈಗ ಬೇರೆ ಕಡೆ ಎಲ್ಲ ಔಷಧಿ ತೊಗೊಂಡೋದ್ರೆ ತೊಗೊಂಡು ಯಾರು ಬಿಡ ಅಂತಂದ್ರೆ, ನೀವು ಬಂದು ನೋಡ್ಕೊಂಡು ಹೋಗಿ ಗಿಡ ಹೆಂಗೆ ಹೆಂಗೆ ಅದಾವೆ, ಏನೇನಿಲ್ಲ, ಇದಕ್ಕೆ ಏನೇನು ಹಾಕ್ಬೇಕಂತ ಹೇಳಿದ್ದು ಸ್ವಲ್ಪ ಖುಷಿ ಆಯ್ತು.
ಖುಷಿ ಅನ್ಸ ಅದೇ ಲ್ಯಾಕ್ ಆಫ್ ನಾಲೆಡ್ಜ್ ಕೊರತೆ ಆಗೈತೆ.
ಹಾಂ ಹಾಂ
ಏನಿಲ್ಲ, ನಾನು ಹೇಳಿದ್ನಲ್ಲ, ಒಂದು ಅಡಿಕೆ ತೋಟ ಅಂತಂದ್ರೆ ಮೇ ಜೂನಿಗೆ ಗೊಬ್ಬರ ಔಷಧಿಯನ್ನ ಕೊಡಬೇಕು.
ಹಾಂ ಹಾಂ
ಗೊಬ್ಬರ ಅಂದ್ರೆ ಕೆಳಗಡೆ ಗೊಬ್ಬರ ಹೆಂಗ್ ಕೊಡ್ಬೇಕು? ಮಣ್ಣು ಪರೀಕ್ಷೆ ಮಾಡಿಸಿ ಮಣ್ಣಿನಲ್ಲಿ ಯಾವ ಲೋಪದೋಷಗಳಿರ್ತಾವೋ ಅಂಥವುಗಳನ್ನ ನಾವು ಸರಿಪಡಿಸ್ಕೊಬೇಕಂದ್ರೆ ಸಾರಜನಕ, ರಂಜಕ, potash, zinc, boron, iron, manganese, molybdenum, copper ಇಂಥ ನ್ಯೂಟ್ರಿಯೆಂಟ್ಸ್ಗಳು ಯಾವುದು ಕಡಿಮೆ ಐತಲ್ಲ ಅದನ್ನ ನ್ಯೂನತೆ ಯಾವ್ದು ಇರ್ತದೆ ಅದನ್ನ ಅಷ್ಟೇ ಹಾಕಿದ್ರೆ ಸಾಕು.
ಹಾಂ ಹಾಂ ಹಾಂ.
ಯಾವಾಗ? ಮೇ ಜೂನಿಗೆ.
ಮೇ ಜೂನಲ್ಲಿ.
ನೆಕ್ಸ್ಟ್ ಅವಾಗ ಒಂದ್ಸರಿ ಔಷಧಿ ಕೊಡ್ಬೇಕು.
ಹಾಂ
ಎಲೆಗಳೆಲ್ಲ ನಿನ್ನೆಗೆ ಇದೆಲ್ಲ ಆ ರೋಗನೇ ಐತೆ ಇದ್ರಾಗೆಲ್ಲ. ಹಾಗೆ ತೋಟ ತೋರಿಸ್ತಾ ಆದರ್ಶ, ಇವೆಲ್ಲ ರೋಗ ಕಾಣ್ತದಲ್ಲ, ಇದೆಲ್ಲ ಈ ಕಾಣುತ್ತಲ್ಲ, ಇದೆಲ್ಲ ರೋಗ ಇದೆ.
ಹಾಂ
ಇದು ರೋಗ ಇತ್ತು ಅಂದ್ರೆ ಗಿಡ ಫುಡ್ ತಗೊಳಕ್ ಆಗಲ್ಲ ಅದಕ್ಕೆ.
ಹಾಂ
ಮತ್ತೆ ಇದು ಬಿಸಿಲು ಬಿದ್ದ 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 ಸುಟ್ಕೊಂತ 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 ಹೋಗ್ಬಿಡ್ತೈತೆ. ಆ ಗೆರೆನೇ ರೆಕ್ಕೆ ಇದ್ದಂಗೆ ಅದಕ್ಕೆ ಹಾರಕ್ಕೆ, ಆ ಹಕ್ಕಿ ಹೆಂಗೆ ಇದಕ್ಕೆ ಇದು ಹೆಡನೇ ಇಲ್ಲ ಅಂದ್ರೆ ಅದ್ರ ಮತ್ತೆ ಪ್ರೊಡಕ್ಷನ್ ಕಡಿಮೆ ಆಗ್ತತೆ ಅದ್ರದ್ದು, ಹೌದಾ?
ಹಾಂ ಹಾಂ ಹಾಂ
ಅವ ನಿಂಗೆ ಈಡ್ ಮೇಲೂ ಪರಿಣಾಮ ಬೀರ್ತತೆ, ಗಿಡ ಕುಂಠಿತ ಆಗ್ತತೆ, ಬೆಳವಣಿಗೆ, ಇವೆಲ್ಲ ಸಮಸ್ಯೆ ಆಗ್ತವೆ.
ಹಾಂ
ನೆಕ್ಸ್ಟ್ ಒಂದ್ ಬಂದ್ಬಿಟ್ಟು ಅಕ್ಟೋಬರ್ ನವೆಂಬರಿಗೆ ಒಂದು ಗೊಬ್ಬರ ಔಷಧಿ ಕೊಡ್ಬೇಕು, ಹೌದಾ?
ಹಾಂ
ಅವಾಗ ಗೊಬ್ಬರ ಹಾಕ್ಬೇಕು, ಔಷಧಿ ಸಿಂಪಡಣೆ ಮಾಡ್ಬೇಕು ಎಲೆಗಳು ಗೊನೆಗೆ.
ಹಾಂ.
ಇನ್ನು ನಡುವೆ ಮಳೆಗಾಲದಲ್ಲಿ ಜೂನು, ಜುಲೈ, ಆಗಸ್ಟ್ ತಿಂಗಳಲ್ಲಿ ಭಾಳ ತೇವಾಂಶ ಎಲ್ಲ, ಮಳೆ ಫುಲ್ ರೈನಿ ಸೀಸನ್ ಫುಲ್ ಬೀಳ್ತಾ ಇರ್ತತೆ.
ಆಗಸ್ಟ್. ಹಾಂ
ವಾತಾವರಣದಲ್ಲಿ ತೇವಾಂಶ ಅಂದರೆ ವೈಪರೀತ್ಯ ಆಗ್ತದೆ, ಹವಾಮಾನ ವೈಪರೀತ್ಯ. ಅವಾಗ ಸರ ಫಂಗಲ್ ಇನ್ಫೆಕ್ಷನ್ ಭಾಳ ಆಗ್ತತೆ.
ಹಾಂ
ಆ ಟೈಮಲ್ಲಿ ಒಂದು ಹಿಂಗಾರಕ್ಕಷ್ಟೇ ಸಿಂಪಡಣೆ ಮಾಡ್ಬೇಕು. ನೆಕ್ಸ್ಟ್ ಈಗ ಅಕ್ಟೋಬರ್ ನವಂಬರಿಗೆ ಗೊಬ್ಬರ ಔಷಧಿ ಮಾಡಿದೆ ಅಂದರೆ ನೆಕ್ಸ್ಟ್ ಚಳಿಗಾಲ ತಡ ಆಯ್ತದೆ.
ಹಾಂ ಹಾಂ
ಮತ್ತೆ ನೋಡ್ತಕ್ಕಂಥ ರೈತ ಬಾಂಧವರಿಗೆ ಹೇಳೋದು, ಈಗ ಚಳಿಗಾಲದಲ್ಲಿ ಹೆಂಗ ಔಷಧಿ ಹೊಡೆದ್ಬಿಡ್ತಾರೆ, ಗೊಬ್ಬರ ಹಾಕ್ಬಿಡ್ತಾರೆ. ಫೆಬ್ರವರಿ, ಡಿಸೆಂಬರಿಂದ ಫೆಬ್ರವರಿವರೆಗೂ ಚಳಿಗಾಲ ಇರ್ತದೆ. ಫೆಬ್ರವರಿ ಆನ್ವರ್ಡ್ಸ್ ಬೇಸಿಗೆ ಸ್ಟಾರ್ಟ್ ಆಗ್ತತೆ. ಟೆಂಪರೇಚರು ನಿಧಾನವಾಗಿ ರೈಸ್ ಅಂತ ಹೋಗ್ತದೆ. ಮತ್ತೆ ಸೂರ್ಯ ಏನಾಗ್ತತೆ, ಈಗ ದಕ್ಷಿಣ ಆಡಕ್ಕೆ ಹೋಗ್ತತೆ. ಸಂಕ್ರಾಂತಿಯಿಂದ ಆಮೇಲೆ ಆದ್ಮೇಲೆ ಉತ್ತರ ಆಡಕ್ಕೆ ಹಿಂಗೆ ಬರಕ್ಕೆ ಸ್ಟಾರ್ಟ್ ಆಗ್ತತೆ. ಬಿಸಿಲು ಜಾಸ್ತಿ ಅಂತ ಹೋಗ್ತತೆ. ಆವಾಗ ಕೂಡ ಹಿಂಗಾರ ಕಪ್ಪಾಗ್ತತಿ, ಮತ್ತೆ ಹರಳು ಡ್ರಾಪ್ ಆಗ್ತವೆ. ಆ ಟೈಮಲ್ಲಿ ಪ್ರತಿ ಒಬ್ಬ ರೈತ ಅಡಿಕೆ ತೋಟನೂ ಕೂಡ ಆ ಹಿಂಗಾರಕ್ಕೆ ಔಷಧಿ ಹೊಡೆಯೋದು ಸೂಕ್ತವಾಗಿರ್ತಕ್ಕಂಥದ್ದು. ಕೆಲವು ಎನ್ವೈರ್ಮೆಂಟಲ್ ಕಂಡೀಷನಲ್ಲಿ ಸ್ವಲ್ಪ 15 ದಿನ ಲೇಟ್ ಆಗ್ಬೋದು, 8 ದಿನ ಬೇಗ ಆಗ್ಬೋದು. ಆ ಎನ್ವೈರ್ಮೆಂಟಲ್ ನೋಡ್ಕೊಂಡು ಸಿಂಪಡಣೆ ಮಾಡೋದು ಒಳ್ಳೆಯದು. ಮತ್ತು ಇದು ಲೈಫ್ ಸೈಕಲ್ ಇದ್ರದ್ದು. ಇಷ್ಟು ಮಾಡಿದರೆ ನಿಮಗೆ ಇನ್ನೂ ಹೆಚ್ಚು ಇಳುವರಿ ಬರ್ತದೆ.
ಹಾಂ
ಈ ಸರಿ 36 ಕ್ವಿಂಟಲ್ ಅಂದಿರ, ನಾನು ಹೇಳ್ದಂಗೆ ಕರೆಕ್ಟಾಗಿ ಮಾಡಿದ್ರೆ 70ರಿಂದ 80 ಕ್ವಿಂಟಲ್ ಆರಾಮ್ಸೆ ಟಾರ್ಗೆಟ್ ಮಾಡ್ಬೋದು ನೀವು.
ಹಾಂ
ಹಾಂ, ಅಷ್ಟು ಒಳ್ಳೇದಾಗಲಿ.
ಓಕೆ. ಹಾಂ, thank you.
Okay, thank you very much brother. Thank you ಅಣ್ಣ. ಹಾಂ, ನಮಸ್ಕಾರ.